ಅನ್ಯಾಯಗಳ ಬಗ್ಗೆ ಮಾತಾಡೋಣ ಅಂತಂದ್ರೆ, ರಾಜ್ಯದಲ್ಲಿ ಆಗ್ತಿರುವಂತ ಅನ್ಯಾಯ, ಅಕ್ರಮ, ಅತ್ಯಾಚಾರದ ಬಗ್ಗೆ ಮಾತಾಡೋಣ ಅಂತಂದ್ರೆ, ಇಲ್ಲ ಜಿ ಬಿ ಅದ್ ಮಾಡು, ಬಿ ಬಿ ಎಂ ಪಿ ಮಾಡು, ದುಡ್ಡು ಮಾಡೋದ್ರ ಕಡೆ ಗಮನ ಕೊಡು, ದುಡ್ಡು ಮಾಡೋದ್ರ ಕಡೆ ಫೋಕಸ್ ಮಾಡು, ದುಡ್ಡು ಕಿತ್ಕೋಬೇಕು, ಬೇರೆಯವರು ಮಾಡ್ಕೊಳ್ತಾ ಇದಾರೆ, ನಾವು ಸಹ ದುಡ್ಡು ಕಿತ್ಕೋಬೇಕು, ಈ ತರ ಈ ಈ ರೀತಿ ಬ್ಲಾಕ್ ಮೇಲ್ ಮಾಡು ಅಂತ ಹೇಳ್ಕೊಡುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ? ಯೂಸ್ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ಲೇ ಇಲ್ಲ. ಅರ್ಧಕ್ಕೆ ಎದ್ದು ಕೆಲಸನ ಬಿಟ್ಟು ಸ್ವಾಭಿಮಾನದಿಂದ ಎದ್ದೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಾನು ಯಾರು ಅಂತ ಹೆಸರು ಹೇಳಕ್ ಹೋಗೋದಿಲ್ಲ, ಯಾವ ಚಾನಲ್ ಅಂತಲೂ ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಶ್ವದಿವಿತ್ತ. ಈಗಷ್ಟೇ ಬುಲೆಟಿನ್ ಅರ್ಧಕ್ಕೆ ಎದ್ದು ಹೋಗ್ತಾ ಇದ್ದೀನಿ ನಾನು. ನ್ಯೂಸ್ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ಲೇ ಇಲ್ಲ. ಅರ್ಧಕ್ಕೆ ಎದ್ದು ಕೆಲಸನ ಬಿಟ್ಟು ಸ್ವಾಭಿಮಾನದಿಂದ ಎದ್ದೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ರಾತ್ರೋರಾತ್ರಿ ಎದ್ದೋಗ್ತಾ ಇದ್ದೀನಿ ನಾನು. ನಮ್ಗೇನೋ ಅಂತ ಇರುತ್ತೆ, ಒಂದು ರೈತರ ಬಗ್ಗೆ ಹೋರಾಟ ಆಗ್ತಾ ಇದೆ, ರೈತರ ಪರ ಮಾತನಾಡಬೇಕು, ಧರ್ಮಸ್ಥಳದಲ್ಲಿ ಆಗಬಾರ್ದಾಗ್ತಾ ಇದೆ, ಧರ್ಮಸ್ಥಳದ ಆ, ವಿಚಾರವಾಗಿ ಒಂದಷ್ಟು ಮಾತನಾಡಬೇಕು, ಅಥವಾ ದಸರಾದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಬೇಕು, ದಸರಾ ಬಗ್ಗೆ ಮಾತನಾಡಬೇಕು, ರಾಜ್ಯದಲ್ಲಿ ಏನೇ ಅಕ್ರಮಗಳಾದ್ರೂ ಏನೇ ಅನ್ಯಾಯಗಳಾದ್ರೂ ಮುಕ್ತವಾಗಿ ಯಾವುದೇ ಪಕ್ಷ ಅಂತ ನೋಡದೆ, ಯಾವುದೇ ವ್ಯಕ್ತಿ ಅಂತ ನೋಡದೆ ಮುಕ್ ನಾವ್ ಅಂದ್ಕೊಳ್ತೀವಿ. ಆದ್ರೆ ಯಾವನ್ ಕೈ ಕೆಳಗೋ ಕೆಲಸ ಮಾಡ್ಬೇಕಾದ್ರೆ, ಯಾರ ಕೈ ಕೆಳಗೋ ಕೆಲಸ ಮಾಡ್ಬೇಕಾದ್ರೆ ಅದನ್ನೆಲ್ಲ ಮಾಡೋದಕ್ಕಾಗಲ್ಲ.